Hi hello friends, hi. ಬನ್ನಿ ಟೀ ಕುಡಿಯೋಣ. ಬೆಳಗ್ಗೆನೇ ಎದ್ದು ಇವತ್ತು ಜಲ್ದಿನೇ ಎದ್ದು ಬಿಟ್ಟಿದ್ದೀನಿ. ಒಂದು ಆರು ಗಂಟೆ, ಐದೂವರೆ ಆರು ಗಂಟೆಗೆ ಎದ್ದು ನೋಡಿ ಅಂಗಡಿ ಎಲ್ಲನೂ ತೆಗ್ದಿದ್ದೀನಿ. ಇವತ್ತು ನಾನೇ ಅಂಗಡಿ ಓಪನ್ ಮಾಡಿದ್ದೀನಿ. ಇಷ್ಟು ದಿನ ಮಿಸ್ಸಸ್ ಮಾಡ್ತಿದ್ರು, ಇವತ್ತು ನಾನು ಮಾಡಿದ್ದೀನಿ. ಬನ್ನಿ ಟೀ ಕುಡಿಯೋಣ ಬನ್ನಿ. ಇವತ್ತು ಏನೇನು ಕೆಲಸಗಳಿರುತ್ತೆ ಬೆಳಗ್ಗೆ ಸಾಯಂಕಾಲ ಗಂಟೆ ನೋಡೋಣ. ಇವತ್ತು ಲಾಗು ಬೆಳಗ್ಗೆ ಸಾಯಂಕಾಲ ಗಂಟೆ ಏನೇನು ಮಾಡ್ತೀವಿ ನೋಡೋಣ. ಆಚೆ ಕಡೆ ಹೋಗೋದಿದೆ ಕಾರಲ್ಲಿ, ಹೋಗಿ ಬ್ಯಾಂಕ್ ಕೆಲಸ ಮುಗಿಸ್ಕೊಂಡು ಬ್ಯಾಂಕ್ ಹೋಗಿ ಕಾರ್ಸ್ ಎಲ್ಲ ಸರ್ವಿಸ್ ಮಾಡ್ಸೋದಿದೆ, ಮಾಡಿಸ್ಕೊಂಡು ಬರೋಣ ಬನ್ನಿ. ನೋಡೋಣ ಇವತ್ತು ಎಷ್ಟೊತ್ತು ಗಂಟೆ ಆಗುತ್ತೆ, ಏನೇನು ಕತೆ, ಎಲ್ಲೆಲ್ಲಿ ಹೋಗಿ H D Kote, Saragur, hand post ಮೂರು ರೌಂಡ್ ಹಾಕಿ ಬರಬೇಕು ಇವತ್ತು. ಬನ್ನಿ ಆಯಿತು. ಏನೇ ಮೋಟಿ, ಹಾಂ ಏನೇ ಅಲ್ಲಿ ಕಸ್ತಾ ಇದೆಯಾ? ಹಾಂ
ತಗೊಳ್ಳಲ್ಲ.
ಏ ಅಲ್ಲಿ ಕಸ್ತಾ ಇದೆಯಾ?
ಏಯ್
ಅಂದ್ರೆ ಓ ಓಸಿ ಅಂದ್ರೆ ಚೆನ್ನಾಗಿ ಬರ್ತಿರಲ್ಲ ನೀವು, ಗಂಡ ಹೆಂಡ್ತಿರಲ್ಲ.
ಬ್ಯಾಡಿ ಬಿಡಿ, ಈಗ ಇಳಿಸಿ, ಇಲ್ಲೇ ಮಟ್ಟಿಯಲ್ಲಿ ಬಸ್ ಬರುತ್ತೆ ಹೋಗ್ತೀವಿ.
ಆ ಕಾಡು ಇದು.
ಸರಿ ಇಳಿಸಿ, ಯಾಕ್ ಭಯನ, ಇಳ್ಕೊಂಡು ಹೋಗ್ತೀವಿ.
ಆ ಓಸಿ ಅಂದ್ರೆ ಪಕ್ಕ ನೋಡು. ಆ ಮಕ್ಳು ಮರಿ ಎಷ್ಟು ಜನ ತುಂಬ್ಕೋದ್ರು, ಮೂರು ಮಕ್ಕಳನ್ನ ಇವರು ಎಲ್ಲ ಬಂದ್ಬಿಟ್ರಲ್ಲ. ಓಸಿ ಅಂದ್ರೆ ಪಕ್ಕ ಇವ, ಓಸಿ ನಂಬರ್ ಒನ್ನು. ಆ
ರೇ
ಏನೋ ಬರ್ರಪ್ಪ ಹೋಲಿ, ಹಾಸ್ಪಿಟ್ಲಿಗೆ ಹೋಯ್ತಾ ಇದೀರ ಹೋಲಿ. ಎಷ್ಟೆಷ್ಟು ಕೊಟ್ಟಿದ್ರ ಬಾಡಿಗೆ?
ಎಷ್ಟೇ ಕೂಡ
ಆ
ಜಿಂಕೆಗಳೇ ಕಾಣ್ತಿರವಲ್ರಿ ಇವತ್ತು.
ಹಿಂಗೆ ಎಲ್ಲಿ ಕಂಡಪ್ಪ ಆಗೋರು ಕಾಡಲ್ಲಿ.
ರೋಡ್ ಸೈಡ್ ಇರ್ತಾವ.
ನಮ್ ಕಾಲಿ ಹಿಂಗ ಹಿಂಗ್ ಮಡಗ್ಬಿಟ್ಟು ಹಿಂಗ ಓಡ್ಸೋದು ಕಾರ ಇವ್ರು.
ಹೆಂಗಿತ್ತು ನಮ್ಮ ರೋಡು, ಹೆಂಗಿದ್ದು ಅವ್ರು, ಹೆಂಗಿತ್ತು ಪ್ಲೇಸ್ ನಮ್ದು.
ಪ್ಲೇಸ್ ಸರಿ ನೈಟ್ ಟೈಮ್ ಆಗಲ್ಲ.
ನೀ ನೈಟಲ್ಲೂ ಆಯ್ತದೆ, ನಿನಗಾಗಲ್ಲ ಆಗಲ್ಲ ಬರಕ ಧೈರ್ಯ ಇಲ್ಲ.
ನೈಟ್ ಟೈಮ್ ಏನು ಭಯ ಇಲ್ಲ,
ನಾವು ಕಾರಲ್ಲಿ ಬಂದ್ರೆ ಬರ್ತೀವಿ.
ಏನು ಭಯ ಇಲ್ಲ ಕಾರಣ ಇಲ್ಲಿ ಇವಾಗ.
ಆ ನಡ್ಕೊಂಡೆ ಬರ್ತೀಯ ಅಂತ ನೀನು?
ಹೌದು, ಯಾಕ ನಮ್ ತಾತ ಒಂದ್ ನೈಟ್ ಹೊತ್ತಲೆ ಬಂದಿತ್ತು.
ಆ ಹಾ
ಯಾರೋ ನಮ್ಮ ಅವ್ವ ಗದ್ಗೆ ಅವ್ರ ಇಲ್ಲೊಂದ್ ಮಧ್ಯೆ ಒಂದು ಇಲ್ಲ ಆಯ್ತಲ್ಲ ಗ್ಯಾಪ್, ಇಲ್ಲಿ ಹೋಗೋ ರೋಡು ಅಲ್ಲಿ ಫಾರೆಸ್ಟ್ ಇದೆ ಅರಮನೆ.
ಹಾ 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 ಹಾಕವಲ್ಲ ಅಲ್ಲದ್ದಿ ರಾತ್ರಿ ಬಂದು ಹೋಗವಲ್ಲ ನೋಡಲ್ ಕಾಣ್ತಾ ಇಲ್ಲಿ ರೋಡಲ್ಲಿ
ಹ್ಮ್
ಹಾ
ರೋಡು
ಅಲ್ಲಿ ಗಜರಾಜ ಹೋಗಿಲ್ಲ.
ಹೌದು,
ಬಂದವೆಲ್ಲ ಸರ್ವೆ ಮಾಡ್ಕೊ ಹೋಗವೆ. ಏನೂ ಇಲ್ಲ ಇವತ್ತು ರೋಡಲ್ಲಿ, ಎಲ್ಲ ಒಳಕ್ ಹೋಗಿ ಸೇರ್ಕೊಬಿಟ್ಟವೆ.
ಅಲ್ಲಿರ್ತಾವ ಹಳದಲ್ಲಿ,
ಹಾ
ಅಲ್ಲಿರ್ಲೇಬೇಕು, ಅಲ್ಲೇ ಬರೋದು ಜಾಸ್ತಿ.
ಸಿಗ್ಬೇಕು ನವಿಲು ಗಿವಿಲು ಸಿಗ್ಬೇಕು ಹೋಗಿ.
ಅವತ್ತು ಅಪ್ಪಿಕಂತಿ ಅಲ್ಲಿ ನವಿಲು ನೋಡ್ತೀರಲ್ಲ.
ಎಲ್ಲಿ ನೋಡಿದೆ ಹುಲಿಯ?
ನವಿಲು
ಎಲ್ಲಿ
ಅಲ್ಲಿ.
ನೋಡಿರ್ತೇವೆ ಬಿಡು ನೀನು, ನೀನೇನ್ ಸಾಮಾನ್ಯದವಳ ನೀನು, ಹುಷಾರಾಗಿರ್ಬೇಕು ನಿನ್ನ. ಆ ನೋಡ ಮಾರಾಕ್ಬಿಡ್ತಾಳ ಪರ್ಸಿ, ಹುಷಾರಾಗಿರೋ ಇವಳು. ಆ
ಇವಳಿಗಿಂತ ಕಿರಿಯ ಬಾರಿ ಚಾಂಪಿಯನ್.
ಅಲ್ಲ ಅಪ್ಪ ಒಂದ್ ರೂಪಾಯಿ ಏನೇ ಅವಳು ಕೇಳೋದ?
ಏ ಅಪ್ಪ ಹತ್ತು ರೂಪಾಯಿ.
ಏನದ?
ಏ ಅಪ್ಪ
ಏ ಅಪ್ಪನ ನೀನು ಏನ ಕೇಳೋದ? ಆ ಏನ್ ಕೇಳೋದು, ಹೆಂಗೆ ಕೇಳೋದ್ ದುಡ್ಡು?
ಕೇಪುರ ಸ್ಟಾರ್ಟ್ ಆಗ್ಬಿಡೋದ
ಏ
ಹಾ ಏ ಅಪ್ಪ
ಅಯ್ಯಪ್ಪ.
ಏ ಜಾನು ಕರಿತಲ್ವಾ?
ಜನ ಏನಂತ ಕೇಳೋದ್ ನೀನ್ ನಿಮ್ಮ ಅಪ್ಪನ ದುಡ್ಡ? ಏ ಅಪ್ಪ ದುಡ್ಡು ಕೊಡು ಅಂತ ಕೊಟ್ಟನ ನಿಮ್ಮ ಅಪ್ಪ ಒಂದ್ ರೂಪಾಯಿ ಕೊಡ್ತಾನೆ ಕಳ್ಳ. ಹಾ ಹಲೋ ಜನ, ಒಂದೇ ರೂಪಾಯಿ ಕೊಡೋದು ನಿಮ್ಮ ಅಪ್ಪ ಕಳ್ಳ ಅಲ್ವಾ? ಸರಿ ಮಾರ ಕೊಡವ ನೀನ, ಮಾರ ಕೊಡವ. ಏ ಮಾರ ಕೊಡ್ತೀನಿ ಬಿಡು, ಬೇಡ. ಏನ್ ತಿಕ್ಕಿ ನೀನು? ಹಾ ಏ ಬೇಡ ಬಿಡು, ಬೇಡ ಬಿಡು ಜನ. ಹಾ ಮಾರಕ್ ಕೊಡ್ತೀನಿ, ಮಾರಕ್ ಕೊಡ್ತೀನಿ ಗ್ಯಾರಂಟಿ.
ಅಯ್ಯೋ,
ಓ ಮಾರಕ್ ಕೊಡಮ್ಮ ಮರ ಅಲ್ಲಿ ಕೋಟೆಲೆ ಯಾರ್ಯಾರ ಯಾರು ಒಂದ್ ಎರಡು ಲಕ್ಷ ಮೂರು ಲಕ್ಷ ದುಡ್ಡು ಕೊಟ್ರೆ ತೆಗೆ ಖರ್ಚಿಗೆ ಆಯ್ತದ ತೆಗೆ.
ತೆಗ್ಬೇಕು ಬರ್ರಿ ಮಕ್ಳು ಇದ್ದದಲ್ಲ.
ಇನ್ನೊಂದೆರಡು ಉಡ್ಸ್ಕೊಳಕಿಲ್ಲ ಊರಂಗಾರ ನೀನು.
ದೊಡ್ಡಣ್ಣಗೆ ಎತ್ಕೋವಾಗ.
ಹಾ ಎಲ್ಲ ಒಂದು ದೊಡ್ಡಣ್ಣ ಎಲ್ಲ ಕಣ ಅವ್ನು ಯಾವ ಇವನು ಮೂವಿಲಿ ಯಾವ ಸಾಧು ಕೋಕಿಲ ಹೇಳ್ತಾರಲ್ಲ ಯಾವ್ದೋ ಮೂವಿಲಿ ಅಪ್ಪನ ಗುಡ್ದವು ಕಡರ್ ಗುಡ್ದು.
ಆ ಹಾ. ಅಪ್ಪರ ಅಪ್ಪರ ಗುಡ್ದ ಮೂರು ಕಂಡವ್ರು.
ನೀನ್ ಇಷ್ಟೊಂದ್ ದಡ್ಡ ಅಂತ ಗೊತ್ತಿಲ್ಲ ಬಿಡು ನನಗೆ ಅಂತಾರಲ್ಲ ಹಂಗೆ. ಈಗ ನಿನ್ ಗುಟ್ರದು ಒಂದೇ ಗಂಡು ಇಲ್ಲಿ ಕೂತಿರೋದು. ಆ ಸರಿ ಬಾರಪ್ಪ ಆಯ್ತು.
ಏ ಸೆಲೆಕ್ಟ್.
ಅಲ್ಲಿಂದ ಬಂದು ಬ್ಯಾಂಕ್ ಒಳಗೆ ಬಂದಿದ್ದೀನಿ. ಬ್ಯಾಂಕಲ್ಲಿ ಇನ್ನೂ ಯಾರು ಬಂದಿಲ್ಲ ನೋಡಿ. ನಮ್ಮ ಚಿನ್ನ ನಾವು ಅಡ ಇಡೋಕ್ಕೆ ಎಷ್ಟೊತ್ತು ಕಾಯ್ಕೊ ಕೂತ್ಕೊಳ್ಬೇಕು ಇಲ್ಲಿ ನೋಡಿ ಬ್ಯಾಂಕಲ್ಲಿ. ಹ್ಞೂ ಬ್ಯಾಂಕಲ್ಲಿ ಬಂದು ಕಾಯ್ತಾ ಕೂತಿದ್ದೀವಿ. ಅವ್ರು ಬಂದಾಗ ನಮ್ಮ ಚಿನ್ನ ಅಡ ಇಟ್ಬಿಟ್ಟು ಹೋಗ್ಬೇಕು ನೋಡಿ. ಹ್ಞೂ ಎಷ್ಟೊತ್ತು ಗಂಟೆ ಕಾದ್ರೂ ಹನ್ನೊಂದು ಗಂಟೆ ಆಗಿದೆ, ಬಂದಿಲ್ಲ. ಹೇಳೇನು ವರ್ಕ್ ಆಗಲ್ಲ.
ಯಾಕ ಕಾಯ್ತದಲ್ಲ?
ದೊಡ್ಡ ಕಳ್ಳ ಇತ್ತಿಂದ ಹತ್ತಿನ ಸೋಕಿಲೇ ಬಂದ್ಬಿಟ್ಟ ವಾಪಸ್ಸು. ಹಾ ರಿಟರ್ನ್ ಮುಗೀತು ಇವತ್ತಿನ ಕೆಲ್ಸಗಳೆಲ್ಲ ಇಟ್ಟ ಆಡ್ಕೊಂಡು. ಹಾ.
ಎಲ್ರು ಒಂದ್ ಜಿಂಕೆನೂ ಕಾಣ್.